ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಅರ್ಜುನ ಉವಾಚ ಅಪರಂ ಭವತೋ ಜನ್ಮ ಪರಂಜನ್ಮ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ. ಅರ್ಜುನನು ಹೀಗೆ ಹೇಳುತ್ತಿದ್ದಾನೆ, ನಿನ್ನ ಜನ್ಮವು ಈಚೆಗೆ ಆದುದು, ಸೂರ್ಯನ ಜನ್ಮವು ಬಹಳಷ್ಟು ಹಿಂದೆ ಆಗಿರುವಂಥದ್ದು. ಹೀಗಿರುವಲ್ಲಿ ನೀನು ಮೊದಲು ಈ ಯೋಗವನ್ನು ಅವನಿಗೆ ಕಲಿಸಿದೆ ಎಂಬುದನ್ನು ಹೇಗೆ ತಿಳಿಯಲಿ ಎಂಬ ಮಾತನ್ನ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ. ಈ ಅಧ್ಯಾಯದ ಮೊದಲನ ಮೂರು ಶ್ಲೋಕವನ್ನ ಕೃಷ್ಣ ತಿಳಿಸ್ತಾ ಇದ್ರೆ, ಈಗ ನಾಲ್ಕನೆಯ ಶ್ಲೋಕದಲ್ಲಿ ಅರ್ಜುನನಿಗೆ ಒಂದು ಪ್ರಶ್ನೆ ಉಂಟಾಗಿದೆ. ಆ ಪ್ರಶ್ನೆಯನ್ನ ಕೇಳುವ ಸಲುವಾಗಿ ಅರ್ಜುನ ಇದೀಗ ಬಾಯಿ ತೆರೆದಿದ್ದಾನೆ. ಆತನಿಗೆ ಯಾವಾಗಲೂ ಒಂದು ಸಂದೇಹ, ಯಾವಾಗಲೂ ಒಂದು ಅನುಮಾನ, ಯಾವಾಗಲೂ ಒಂದು ಪ್ರಶ್ನೆ. ನಮಗೂ ಕೂಡ ಅಷ್ಟೇ ಅಲ್ವೇ, ಸದಾಕಾಲ ಒಂದು ಸಂದೇಹ ಮೂಡ್ತಾನೆ ಇರುತ್ತೆ. ಇದು ಯಾಕೆ ಹೀಗೆ, ಇದು ಹೇಗೆ ನಡೀತು ಅನ್ನುವಂಥ ಒಂದು ಕುತೂಹಲವೂ ಕೂಡ ಉಂಟಾಗತ್ತೆ. ಅಂಥ ಕುತೂಹಲದ ಒಂದು ಪ್ರಶ್ನೆಯನ್ನ ಇದೀಗ ಅರ್ಜುನ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ. ಈ ಹಿಂದೆ ಮೂರು ಶ್ಲೋಕದಲ್ಲಿ ಕೃಷ್ಣ ತಿಳಿಸಿದ್ದ ಈ ಭಗವದ್ಗೀತೆಯ ಗೀತೋಪದೇಶ ಏನಿದೆ, ಈ ಗೀತೋಪದೇಶ ಮೊದಲನೇ ಬಾರಿ ಅಲ್ಲ ಅರ್ಜುನ ನಿನಗೆ ತಿಳಿಸ್ತಾ ಇರುವಂಥದ್ದು. ಇದನ್ನ ಈಗಾಗಲೇ ಸೂರ್ಯನಿಗೆ ತಿಳಿಸಿದ್ದೆ, ಅದಾದ್ಮೇಲೆ ಮನುವಿಗೆ ತಿಳಿಸಿದ್ದೆ, ಅದಾದ್ಮೇಲೆ ಇಕ್ಷ್ವಾಕುವಿಗೆ ತಿಳಿಸಿದ್ದೆ, ಈಗ ನಿನಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿ. ಆಗ ಅರ್ಜುನನಿಗೆ ಒಂದು ಪ್ರಶ್ನೆ ಉಂಟಾಗತ್ತೆ. ಸೃಷ್ಟಿಯ ಆದಿಯಲ್ಲಿಯೇ ಈ ಜ್ಞಾನವನ್ನ ಸೂರ್ಯದೇವನಿಗೆ ಕಲಿಸಿದೆ ಎಂದು ಕೃಷ್ಣ ಹೇಳ್ತಿದ್ದಾನಲ್ಲ, ಕೃಷ್ಣ ದೇವಕೀ ಸುತನು. ಅವನನ್ನು ವೃಂದಾವನದ ವೇಣುಗೋಪಾಲನೆಂದೇ ಅರ್ಜುನ ತಿಳಿದಿದ್ದಾನೆ. ಅರ್ಜುನನಿಗೆ ತನ್ನ ಸಾರಥಿಯಾದ ಕೃಷ್ಣನು ಒಂದು ನಿರ್ದಿಷ್ಟ ದಿನದಲ್ಲೇ ಹುಟ್ಟಿದ ತನ್ನ ಸಹಪಾಠಿ ಅಷ್ಟೇ ಎಂದು ನಂಬಿಕೆ. ಹಾಗಿರುವಾಗ ಪ್ರಪಂಚದ ಸೃಷ್ಟಿಯಾದಾಗ ಸೂರ್ಯನಿಗೆ ಕೃಷ್ಣನು ತಾನೇ ಈ ಜ್ಞಾನವನ್ನು ಬೋಧಿಸಿದುದಾದರೂ ಹೇಗೆ ಎಂದು ಅವನ ಪ್ರಶ್ನೆ. ಕೃಷ್ಣ ಮೊನ್ನೆ ಮೊನ್ನೆಯಷ್ಟೇ ದೇವಕಿ ಸುತನಾಗಿ ಹುಟ್ಟಿದ, ವಸುದೇವನಿಗೆ ಮಗನಾಗಿ ಹುಟ್ಟಿದ, ಅದಾದ ನಂತರ ವೃಂದಾವನಕ್ಕೆ ಹೋಗಿ ಬೆಳೆದ, ತನ್ನ ಸ್ನೇಹಿತ, ತನ್ನ ಸಹಪಾಠಿ, ಏನೋ ಒಂದು 2-3 ತಿಂಗಳು ಹಿಂದೆ ಮುಂದೆ ಹುಟ್ಟಿದೀವಿ ಅಂತಂದಮೇಲೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಹುಟ್ಟಿದಂತಹ ಇದ್ದಂತಹ ಸೂರ್ಯನಿಗೆ ಹೇಗೆ ಈ ಕೃಷ್ಣ ಹೋಗಿ ಉಪದೇಶವನ್ನು ನೀಡಲಿಕ್ಕಾಗತ್ತೆ ಅಂಥೇಳಿ ಒಂದು ದೊಡ್ಡ ಡೌಟು ಅರ್ಜುನನಿಗೆ ಶುರುವಾಗ್ಬಿಟ್ಟಿದೆ. ಅರ್ಜುನ ಇಲ್ಲಿ ಕೇವಲ ಮಿತಿಯಿಂದ ಕೂಡಿದಂತಹ ಮಾನವನ ದೃಷ್ಟಿಯಿಂದ ಮಾತನಾಡ್ತಾ ಇದ್ದಾನೆ. ಸಾಧಾರಣವಾದಂತಹ ಮನುಷ್ಯನಿಗೆ ಹುಟ್ಟುವುದಕ್ಕೆ ಹಿಂದೆ ಗೊತ್ತಿಲ್ಲ. ಜನನ ಮರಣಗಳ ಮಧ್ಯದಲ್ಲಿ ಇರುವ ಕೆಲವು ಕಾಲದ ಬಾಳುವೆಯೇ ಸರ್ವಸ್ವ ಎಂದು ಅಜ್ಞಾನಿ ಭಾವಿಸಿದ್ದಾನೆ. ಒಂದೇ ಒಂದು ಜನ್ಮದ ಹೊಸಿಲಿನ ಮೇಲೆ ನಿಂತಿರುವಂಥ ಅರ್ಜುನನಿಗೆ ಶ್ರೀಕೃಷ್ಣ ತಾನು ಬಹಳ ಹಿಂದೆ, ಹಲವು ಜನ್ಮಗಳ ಹಿಂದೆ ಸೂರ್ಯ, ಇಕ್ಷ್ವಾಕು, ಮನು ಮುಂತಾದವರಿಗೆ ತಿಳಿಸಿದೆ ಎಂದು ಹೇಳಿದಾಗ ದಿಗ್ಭ್ರಾಂತಿಗೊಳಗಾಗ್ತಾನೆ. ಯಾಕೆ ಅಂದರೆ ಇದೊಂದು ರೀತಿ ಒಂದು ಮಗು ತಾನು ತನ್ನ ಅಪ್ಪನಿಗೆ ನಾಮಕರಣ ಮಾಡಿದ್ದ ಅಂತ ಹೇಳಿದಾಗ ನಮಗೆಷ್ಟು ಆಶ್ಚರ್ಯ ಆಗುತ್ತೋ ಅಥವಾ ಎಷ್ಟು ಹಾಸ್ಯಾಸ್ಪದ ಅಂತೇಳಿ ಅನ್ನಿಸ್ಕೊಳ್ಳುತ್ತೋ ಹಾಗೆ ಯಾವುದಾದ್ರೂ ಒಂದು ಮಗು ಬಂದು ನಾನು ನಮ್ಮಪ್ಪಂಗೆ ನಾಮಕರಣ ಮಾಡಿದ್ದೀನಿ ಗೊತ್ತಾ ಅಂತೇಳಿ ಹೇಳಿದ್ರೆ ಎಲ್ಲರೂ ಜೋರಾಗಿ ನಗ್ತಾರೆ. ಅಪ್ಪ ಹುಟ್ಟುವುದಕ್ಕೆ ಮುಂಚೆಯೇ ಮಗ ಹುಟ್ಟಿ ಅವನಿಗೆ ನಾಮಕರಣ ಮಾಡ್ಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಇದೊಂದು ರೀತಿ ಕೃಷ್ಣ ಅರ್ಜುನನಿಗೆ ಹೀಗೆ ಹೇಳ್ತಾ ಇದ್ದಾನೇನೋ ಅಂಥೇಳಿ ಅರ್ಜುನನಿಗೆ ಭಾಸವಾಗ್ತಿದೆ. ಆದರೆ ಶ್ರೀಕೃಷ್ಣ ಕೇವಲ ಮಾನವ ಅಂಥೇಳಿ ಅರ್ಜುನ ತಿಳ್ಕೊಂಡ್ಬಿಟ್ಟಿದ್ದಾನೆ. ಶ್ರೀಕೃಷ್ಣ ಆತ ಪರಮಾತ್ಮ, ಭಗವಂತ, ಜಗದೋದ್ಧಾರಕ, ಜಗತ್ ಕಲ್ಯಾಣಕ್ಕಾಗಿ ಸದಾಕಾಲ ಅವಶ್ಯವಿರುವಂಥ ಎಲ್ಲ ಸಮಯಗಳಲ್ಲೂ ಅವತಾರವನ್ನು ಎತ್ತಿ ಜಗತ್ತನ್ನು ರಕ್ಷಣೆ ಮಾಡಿರುವಂಥ ಪರಮಾತ್ಮ. ಹಾಗಾಗಿ ಹಿಂದೆ ಹಲವು ಜನ್ಮಗಳ ಮೂಲಕ ಹಲವು ಅವತಾರಗಳನ್ನು ತಾಳಿ ಹಿಂದೆ ಸೂರ್ಯನಿಗೆ ಈ ಗೀತೋಪದೇಶವನ್ನು ನಡೆಸಿದ್ದ. ಆದ ಕಾರಣವೇ ಅರ್ಜುನನ ಕಣ್ಣೆದುರಿಗೆ ಶ್ರೀಕೃಷ್ಣ ಇದ್ದಾನೆ.
ಇವತ್ತಿನ ದಿನಕ್ಕೆ ವಯಸ್ಸಿನಲ್ಲಿ ಕೆಲವು ವರ್ಷಗಳು ಅರ್ಜುನನಿಗಿಂತ ಹಿರಿಯನಿರಬಹುದು ಈ ಕೃಷ್ಣ ಅಷ್ಟೆ. ಆದರೆ ಪೂರ್ವಯುಗದಲ್ಲಿದ್ದವರಿಗೆ ಹೇಗೆ ಗುರುವಾಗಬಹುದು ಅಂಥೇಳಿ ಅರ್ಜುನನಿಗೆ ಒಂದು ಸಂದೇಹ. ಶ್ರೀಕೃಷ್ಣ ಈ ಮೂಲಕ ಒಂದು ಪುನರ್ಜನ್ಮದ ತತ್ವವನ್ನೂ ಕೂಡ ಅರ್ಜುನನಿಗೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾನೆ. ಈ ಭಗವದ್ಗೀತೆಯ ಎಲ್ಲ ಶ್ಲೋಕಗಳಲ್ಲೂ ಅಷ್ಟೇ, ಒಂದು ಮೇಲ್ಪದರದಲ್ಲಿ ಒಂದು ಅರ್ಥವನ್ನು ನಾವು ಕಂಡುಕೊಂಡರೆ ಪುನಃ ಪುನಃ ಅಭ್ಯಸಿಸಿದಾಗ ಅಲ್ಲೊಂದು ಒಳಾರ್ಥ ಅಡಗಿರುತ್ತೆ. ಆ ಒಳಾರ್ಥದ ಒಳಗೆ ಒಂದು ಗೂಢಾರ್ಥವೂ ಅಡಗಿರುತ್ತೆ. ಆ ಗೂಢಾರ್ಥವನ್ನು ನಾವು ಸರಿಯಾಗಿ ತಿಳಿದುಕೊಂಡಾಗ ಮಾತ್ರ ನಿಜವಾದ ಗೀತೋಪದೇಶ ಹಾಗೂ ನಿಜವಾದ ಭಗವದ್ಗೀತೆಯ ಸಂದೇಶ, ಶ್ರೀಕೃಷ್ಣನ ಮಾತುಗಳು ನಮಗೆ ಮನವರಿಕೆಯಾಗತ್ತೆ. ಕೇವಲ ಮೇಲ್ಪದರದಲ್ಲಿ ಮಾತ್ರ ನಾವು ನೋಡಿ ಬಿಟ್ಟರೆ ಬರೀ ಹೊರತೊಗಟೆಯನ್ನು ಮಾತ್ರ ಅನುಭವಿಸಿದಂತೆ. ಆದರೆ ಒಳ ಹೋದಂತೆಲ್ಲ ಗೀತೆಯ ಸೌಂದರ್ಯ ಮತ್ತಷ್ಟು ವಿಸ್ತಾರವಾಗಿ ಅದು ನಮ್ಮ ಮನಸ್ಸಿನ ಆಳಕ್ಕೆ ಇಳಿಯುತ್ತೆ. ಯಾವತ್ತು ವಿಸ್ತಾರವಾದಂಥ ವಿಶಾಲವಾದಂಥ ವಿಷಯಗಳನ್ನು ತಿಳಿದುಕೊಂಡಷ್ಟು ನಮ್ಮ ಮನಸ್ಸು ಮತ್ತಷ್ಟು ಮತ್ತಷ್ಟು ತಿಳಿಯಾಗುವುದೇ ಹೆಚ್ಚು, ಹಗುರವಾಗುವುದೇ ಹೆಚ್ಚು. ಅಂತಹ ಮನಸ್ಸಿನ ಹಗುರತೆಗಾಗಿ ಆಳವಾದ ಅಧ್ಯಯನ, ವಿಸ್ತಾರವಾದಂಥ ತಿಳಿವಳಿಕೆಯನ್ನು ಪಡೆಯುವಂಥದ್ದು ಉತ್ತಮ. ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಎನಿತೊಂದು ಭಾವನೆಗೆ ನಿಜ ತವರು ಈ ಮನಸ್ಸು, ಎನಿತೊಂದು ಭಾವನೆಗೆ ನಿಜ ತವರು ಈ ಮನಸ್ಸು, ಆವಿಯಾಗುವುದೇಕೆ ಎದೆಯ ಈ ಭಾವ, ಆವಿಯಾಗುವುದೇಕೆ ಎದೆಯ ಈ ಭಾವ, ಭಾವ ತೊಡಿಗೆಯ ಮಾತು ಬಲು ಒರಟು ಸಾಧನವೋ, ಭಾವ ತೊಡಿಗೆಯ ಮಾತು ಬಲು ಒರಟು ಸಾಧನವೋ, ಭಾಷೆ ಭಾವದ ನೆರಳು ಮುದ್ದುರಾಮ, ಭಾಷೆ ಭಾವದ ನೆರಳು ಮುದ್ದುರಾಮ. ಭಾವನೆ ನಿಜವಾಗಿ ಹುಟ್ಟುವಂಥದ್ದು ಎಲ್ಲಿ ಎಂದರೆ ಈ ಮನಸ್ಸಿನಲ್ಲಿ. ಹಾಗೆ ಆವಿಯಾಗುತ್ತದೆಯೂ ಕೂಡ ಈ ಎದೆಯ ಮೂಲಕವೇ ಈ ಭಾವಗಳು.
ಹಾಗಾಗಿ ಈ ಭಾವಕ್ಕೆ ಒಂದು ತೊಡುಗೆಯನ್ನು ಕೊಟ್ಟರೆ, ಒಂದು ಉಡುಪನ್ನು ತೊಡಿಸಿದರೆ ಅದು ಮಾತಾಗಿ ಬದಲಾವಣೆ ಹೊಂದುತ್ತೆ. ಹಾಗಾಗಿ ನಾವು ಬಳಸುವಂತಹ ಭಾಷೆ ಏನಿದೆ, ಶ್ರೀಕೃಷ್ಣ ಇಲ್ಲಿ ಹೇಳಿರುವಂತಹ ಮಾತುಗಳೇನಿದೆ ಅದು ಕೃಷ್ಣನ ಒಡಲಿನ ಭಾವದ ನೆರಳು. ಆ ನೆರಳನ್ನು ನೋಡಿ ಇದೀಗ ಅರ್ಜುನ, ಯಾಕಪ್ಪ ಕೃಷ್ಣ ನೆರಳು ಕಪ್ಪಾಗಿದೆ, ನಿನ್ನದೇ ರೂಪವನ್ನು ಯಾಕೆ ಪಡ್ಕೊಂಡಿಲ್ಲ ಅನ್ನುವಂತೆ ಕೇಳುವಂತಿದೆ. ನೆರಳು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಸಂದೇಹಾತ್ಮಕವಾದಂತಹ ಪ್ರಶ್ನೆಗಳನ್ನೇ ಇಲ್ಲಿ ಅರ್ಜುನ ಕೇಳ್ತಾ ಇದ್ದಾನೆ. ಮೂಲ ರೂಪವನ್ನು ಸರಿಯಾಗಿ ಗಮನಿಸದೆ ಹೋದರೆ ನಮಗೆ ನೆರಳು ಕೂಡ ಕೇವಲ ಕಪ್ಪಾಗಿ ಕಾಣುತ್ತೆ. ಅದೇ ನೆರಳನ್ನು ನಾವು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದ್ರೆ ಇದು ಯಾರ ನೆರಳು ಎಂಬುದನ್ನು ಕೂಡ ಕಂಡುಕೊಳ್ಳುವಂತಹ ಒಂದು ಸಮಗ್ರ ಚಿತ್ರಣ, ಸಮಗ್ರ ತಿಳುವಳಿಕೆ ನಮ್ಮ ಅರಿವಿನ ವಿಸ್ತಾರಕ್ಕೆ ತಲುಪುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ ಎಂಬುವಂಥದ್ದೇ ಕೃಷ್ಣನ ಮತ್ತು ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.